ನಮಸ್ತೆ, ಜೈ ಹಿಂದ್, ಭಾರತ್ ಮಾತಾ ಕಿ ಜೈ. ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೆ, ಈ 2024ರ ಚುನಾವಣೆ ಯಾವ ರೀತಿ ಕಮ್ಯುನಿಸ್ಟ್ ಪಾರ್ಟಿಯ ಅಂತಿಮ ಯಾತ್ರೆಗೆ ಒಂದು ಇತಿಶ್ರೀ ಹಾಡ್ತು ಅಂತ ಹೇಳಿ. ಅದೇ ರೀತಿ ಈ ಚುನಾವಣೆ ಇನ್ನೊಂದು ಪಾರ್ಟಿನ ಮನೆ ಕಳಿಸ್ತು ಪರ್ಮನೆಂಟಾಗಿ. ಅದು ಯಾವುದಂತ ಹೇಳಿದ್ರೆ ಅರವಿಂದ್ ಕೇಜ್ರಿವಾಲರ ಆಮ್ ಆದ್ಮಿ ಪಾರ್ಟಿ. ಅರವಿಂದ್ ಕೇಜ್ರಿವಾಲರ ಕತೆ ಮುಗೀತು ಅನ್ಸುತ್ತೆ ಈ ಚುನಾವಣೆನ ಹತ್ತಿರದಿಂದ ಅಬ್ಸರ್ವ್ ಮಾಡಿದವ್ರಿಗೆ. ಯಾಕೆಂದರೆ ನೋಡಿ, ನಮ್ಮಲ್ಲಿ ಆ ಗಾದೆ ಹೇಳ್ತಾರೆ, ಮಾಡಿದ್ದುಣ್ಣೋ ಮಾರಾಯ ಅಂತ ಹೇಳಿ. ಇಂಗ್ಲೀಷಲ್ಲಿ the karma returns ಅಂತಾರೆ. ನಾವೇನು ಪಾಪ ಮಾಡ್ತೀವಿ ಅದು ಮತ್ತೆ ನಮಗೆ ಬಂದು ಸುತ್ತಕೊಳ್ಳುತ್ತೆ ಅಂತ. Kejrival ಜೀವನ ನೋಡಿ, ಇಂಡಿಯಾ ಅಗೇನೆಸ್ಟ್ ಕರಪ್ಷನಲ್ಲಿ ಅಣ್ಣಾ ಹಜಾರೆ ಅವರ ಹಿಂದೆ ಬಾಲಂಗೋಚಿಯಾಗಿ ಚಳವಳಿಗೆ ಬಂದರು. ಆಗ UPA ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಬಹಳ ದೊಡ್ಡ ಹೋರಾಟ ಆಯಿತು. ಆ ಹೋರಾಟದ ಸಂದರ್ಭದಲ್ಲಿ ಇದೇ ಅರವಿಂದ್ Kejrival ಹೇಳ್ತಾಯಿದ್ರು, ನನ್ನ ಜೀವನದಲ್ಲಿ ನಾನು ಯಾವತ್ತೂ ಎಲೆಕ್ಷನ್ಗೆ ಹೋಗಲ್ಲ, ನಾನು ಎಲೆಕ್ಷನ್ ನಿಲ್ಲಲ್ಲ ಅಂತ. ಅದಾದಮೇಲೆ ಅಣ್ಣಾ ಹಜಾರೆ ಅವ್ರಿಗೇನೆ ಕೈ ಕೊಟ್ಟು ಆಮ್ ಆದ್ಮಿ ಪಾರ್ಟಿ ಮಾಡಿದ್ರು. ಆಮ್ ಆದ್ಮಿ ಪಾರ್ಟಿ ಕಟ್ಟಬೇಕಾದ್ರೆ ಯಾರ್ಯಾರು ಇವ್ರ ಜೊತೆಗೆ ಕೈ ಜೋಡಿಸಿದ್ರಲ್ಲ, ಪ್ರಶಾಂತ್ ಭೂಷಣ್ ಅವರು, ಯೋಗೇಂದ್ರ ಯಾದವ್, ಕುಮಾರ್ ವಿಶ್ವಾಸು, ಇವ್ರನ್ನೆಲ್ಲರನ್ನೂ ಕೂಡ ಪಕ್ಷ ಗಟ್ಟಿಯಾಗ್ತಿದ್ದಂಗೆನೇ ಒದ್ದು ಆಚೆ ಕಡೆಗೆ ಓಡಿಸಿದ್ರು. ಆಮ್ ಆದ್ಮಿ ಪಾರ್ಟಿಯ ಸಿಂಹಾಸನದ ಮೇಲೆ ಏಕಚಕ್ರಾಧಿಪತ್ಯವನ್ನು ಸಾಧಿಸಿದ್ರು. ಸುಳ್ಳು, ಕುತಂತ್ರ, ಕಪಟ ಎಷ್ಟು ದಿನ ನಡೆಯುತ್ತೆ ರೀ? ಕಡೆಗೆ ಅತಿ ಬುದ್ಧಿವಂತಿಕೆ ಉಪಯೋಗಿಸೋಕ್ಕೋಗಿ Liquor gate ಪ್ರಕರಣದಲ್ಲಿ ರೆಡ್ ಹ್ಯಾಂಡಾಗಿ ಸಿಗಾಕೊಂಡು, ತಾವು ಸಿಗಾಕೊಂಡು, ತಮ್ಮ ಪಾರ್ಟಿನೂ ಸಿಗಾಕಿಸಿ ಈಗ ಜೈಲು ಕಂಬಿ ಎಣಿಸ್ತಾ ಇದ್ದಾರೆ. ಯಾವ ಒಂದು ಪಕ್ಷ ಕೆಲವೇ ವರ್ಷಗಳ ಕೆಳಗೆ BJPಗೆ ಆಲ್ಟರ್ನೇಟ್ ಆಗಿ ನ್ಯಾಷನಲ್ ಪೊಲಿಟಿಕಲ್ ಪಾರ್ಟಿ ಆಗುತ್ತೆ ಅಂತ ಜನ ಅಂದ್ಕೊಂಡಿದ್ರು, ಆ ಪಾರ್ಟಿ ಒಬ್ಬ ವ್ಯಕ್ತಿಯ ದುರಾಸೆ ಮತ್ತು ಕಪಟತನದಿಂದ ಅವಸಾನದ ಅಂಚಿಗೆ ಬಂದು ನಿಂತ್ಕೊಂಡಿದ್ದಾರೆ. ನೋಡಿ, ಇವತ್ತು ಅವ್ರ ಜೊತೆಯಲ್ಲಿರ್ತಕ್ಕಂಥ ಇಂಡಿ ಅಲಯನ್ಸ್ನ ಪಾರ್ಟ್ನರ್ಗಳು ಕೂಡ ಅವ್ರನ್ನ ತುಳಿಯೋಕೆ ಕಾಯ್ತಾ ಇದ್ದಾರೆ. ಇವತ್ತು Kejrival ಅಕ್ಷರಶಃ ಒಂಟಿ. ನೀವಿನ್ನೂ ಚುನಾವಣೆ ನಡೀತಾ ಇತ್ತು, 21 ದಿವಸ ಬೇಲ್ ಮೇಲೆ ಆಚೆ ಕಡೆಗೆ ಬಂದಿದ್ರು ಚುನಾವಣೆ ಪ್ರಚಾರಕ್ಕೋಸ್ಕರ. ಭಾರತದ ಯಾರಿಗೂ ಸಿಗದೇ ಇರ್ತಕ್ಕಂಥ ಒಂದು ವಿಶೇಷ ಸವಲತ್ತನ್ನು ಸುಪ್ರೀಂ ಕೋರ್ಟ್ Kejrival ಅವರಿಗೆ ಕೊಟ್ಟಿತ್ತು. 21 ದಿವಸ ಪ್ರಚಾರ ಮಾಡೋದಕ್ಕೆ ಅಂತ ಆಚೆ ಕಡೆಗೆ ಬಂದರು. ಅವರ ಆಚೆ ಕಡೆ ಬಂದಾಗಲೂ ಕೂಡ ಡೆಲ್ಲಿನಲ್ಲಿ ಒಂದು ಫಸ್ಟ್ ಪೊಲಿಟಿಕಲ್ ಸಭೆ ಮಾಡ್ತಾರೆ, ಬಹಿರಂಗ ಸಭೆ, ರಾಹುಲ್ ಗಾಂಧಿ ಅವರು ಇಂಡಿಯಾ ಅಲಯನ್ಸ್ದು. ಅದರಲ್ಲಿ ಡೆಲ್ಲಿಯ CM ಆಗಿದ್ದಂತಹ Kejrival ಅವ್ರನ್ನೇ ಕರೆಯೋದಿಲ್ಲ, ಅವ್ರನ್ನ ಬಿಟ್ಟೆ ಸಭೆ ಮಾಡ್ತಾರೆ ರಾಹುಲ್ ಗಾಂಧಿ ಅವರು. ಅದಾದಮೇಲೆ ಎಲೆಕ್ಷನ್ ಮುಗೀತು, ರಿಸಲ್ಟ್ ಬಂತು. ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ಸು ದೆಹಲಿನಲ್ಲಿ 4 ಸೀಟಲ್ಲಿ ಆಮ್ ಆದ್ಮಿ ಪಾರ್ಟಿ ನಿಂತಿತ್ತು, 3ರಲ್ಲಿ ಕಾಂಗ್ರೆಸ್ ನಿಂತಿತ್ತು. ಅಲಯನ್ಸ್ ಮಾಡಿಕೊಂಡು 7ಕ್ಕೆ 7 ಸೋತರು. BJP ಮೂರನೇ ಬಾರಿ ಕನ್ಸಿಕ್ಯೂಟಿವ್ ಆಗಿ 7ಕ್ಕೆ 7 ಸೀಟನ್ನು ಗೆಲ್ತು. ಅದಾದ ಮೇಲೆ ಆದಂತಹ ಬದಲಾವಣೆಗಳನ್ನ ನೋಡಿ. ಇವತ್ತು ಡೆಲ್ಲಿನಲ್ಲಿ ನೀರಿನ ಬವಣೆ ವಿಪರೀತ ಜಾಸ್ತಿ ಆಗಿದೆ. ಇಡೀ ರಾಷ್ಟ್ರದ ಗಮನ ಆ ಕಡೆಗೆ ಹೋಗಿದೆ. ಜನ ಕುಡಿಲಿಕ್ಕೂ ನೀರಿಲ್ಲದೆ ಪರಿತಪಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮೊನ್ನೆ ಕಾಂಗ್ರೆಸ್ನ ಕಾರ್ಯಕರ್ತರು ಆಮ್ ಆದ್ಮಿ ಪಾರ್ಟಿ ಆಫೀಸ್ ಮುಂದೆ ಹೋಗಿ ಮಡಕೆ ಒಡೆದು ಪ್ರತಿಭಟನೆ ನಡೆಸಿದ್ರು, ಅವರದೇ ಇಂಡಿಯಾ ಅಲಯನ್ಸ್ನ ಪಾರ್ಟ್ನರ್ ವಿರುದ್ಧ. ಅದಾದಮೇಲೆ ಆಮ್ ಆದ್ಮಿ ಪಾರ್ಟಿಯ ಮಿನಿಸ್ಟ್ರು ಇವರು 3 ರಾಜ್ಯಗಳನ್ನ ಹೊಣೆಗಾರನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ಹರಿಯಾಣ ನೀರು ಬಿಡ್ತಾ ಇಲ್ಲ, ಡೆಲ್ಲಿಗೆ ಮೋಸ ಮಾಡ್ತಾ ಇದೆ. ಉತ್ತರ ಪ್ರದೇಶ ನೀರು ಬಿಡ್ತಾ ಇಲ್ಲ, ಡೆಲ್ಲಿಗೆ ಮೋಸ ಮಾಡ್ತಾ ಇದೆ. ಅದಾದಮೇಲೆ ಹಿಮಾಚಲ ಪ್ರದೇಶ ಅನ್ಯಾಯ ಮಾಡ್ತಾ ಇದೆ. ಹಿಮಾಚಲ ಪ್ರದೇಶದಲ್ಲಿ ಯಾರು ಇರ್ತಕ್ಕಂಥದ್ದು? ಕಾಂಗ್ರೆಸ್ಸು. ಆಮ್ ಆದ್ಮಿ ಪಾರ್ಟಿ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸ್ತಾ ಇದೆ. ಕಾಂಗ್ರೆಸ್ಸು ಆಮ್ ಆದ್ಮಿ ಪಾರ್ಟಿಯನ್ನು ದೂರ ಮಾಡ್ತಾ ಇದೆ. ಮೊನ್ನೆ ಆಮ್ ಆದ್ಮಿ ಪಾರ್ಟಿಯ ಮಿನಿಸ್ಟರು ಗೋಪಾಲ್ ರಾಯ್ ಹೇಳಿದ್ರು, ನಮ್ಮದು ಅಲಯನ್ಸ್ ಇಲ್ಲಿಗೆ ಮುಗೀತು, ಕೇವಲ ಲೋಕಸಭಾ ಚುನಾವಣೆಗಷ್ಟೇ ಇದ್ದಿದ್ದು ಮುಗೀತು, ಇನ್ನು ಮುಂದೆ ನಾವಿಬ್ಬರು ಸೆಪರೇಟ್ ಅಂತ ಹೇಳಿದ್ರು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಸು ಆಗ್ಲೇನೆ Kejrival ಅವ್ರನ್ನ ದೂರ ಇಡಲಿಕ್ಕೆ ಶುರು ಮಾಡಿದರು. ನೋಡಿ, ಕೆಲವೇ ವರ್ಷಗಳ ಕೆಳಗಡೆವರೆಗೂ ಡೆಲ್ಲಿಯ ಮೇಲೆ ಕಾಂಗ್ರೆಸ್ನ ಸಂಪೂರ್ಣವಾದಂಥ ಹಿಡ್ತಾ ಇತ್ತು. ಶೀಲಾ ದೀಕ್ಷಿತ್ ಅವರೇ ಕಂಟಿನ್ಯೂಸ್ ಆಗಿ ಚೀಫ್ ಮಿನಿಸ್ಟರ್ ಆಗ್ತಾ ಬರ್ತಾಯಿದ್ರು. ಆದರೆ ಆಮ್ ಆದ್ಮಿ ಪಾರ್ಟಿ ಬಂದ ಮೇಲೆ ಈ ಫೈಟು ಆಮ್ ಆದ್ಮಿ ಪಾರ್ಟಿ ಮತ್ತು BJP ನಡುವೆ ಆಗೋಗಿ ಕಾಂಗ್ರೆಸ್ಸು ಪೂರ್ತಿ ಕಳೆದೇ ಹೋಗಿತ್ತು. ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಈಗ ನೋಡಿ, ಇನ್ನು 6 ತಿಂಗಳಲ್ಲಿ ದಿಲ್ಲಿಯ ಚುನಾವಣೆ ಇದೆ, ಅಸೆಂಬ್ಲಿ ಚುನಾವಣೆ 2026ರಲ್ಲಿ. ಚೀಫ್ ಮಿನಿಸ್ಟರ್ ಫೇಸ್ನ ಕೂಡ ಕಾಂಗ್ರೆಸ್ಸು ಅನೌನ್ಸ್ ಮಾಡಿಲ್ಲ. ಕಾರಣ, ಅದಕ್ಕೆ ಹೋಪ್ಸೇ ಇರಲಿಲ್ಲ. ಆದರೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ಏನಾಯಿತು, 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ್ತೆ ಹೋಪ್ಸ್ ಬಂತು. ಅದಕ್ಕೆ ಮುಂಚೆ ನಡೆದಂತಹ ಡೆಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆಯಲ್ಲಿ, MCD ಚುನಾವಣೆಯಲ್ಲಿ ದೆಹಲಿಯ ಮುಸಲ್ಮಾನರು ಕಾಂಗ್ರೆಸ್ಗೆ ಓಟ್ ಹಾಕಿದರು. ಅದು ಮತ್ತಷ್ಟು ಗಟ್ಟಿಯಾಗಿದ್ದು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ. ಇಡೀ ಮುಸಲ್ಮಾನ್ ಓಟು ಸಾರಾಸಗಟಾಗಿ ಆಮ್ ಆದ್ಮಿ ಪಾರ್ಟಿಯನ್ನು ಬಿಟ್ಟು ಕಾಂಗ್ರೆಸ್ ಕಡೆಗೆ ಬಂದಿತ್ತು. ಕಾಂಗ್ರೆಸ್ಸು 3 ಲೋಕಸಭಾ ಕ್ಷೇತ್ರದಲ್ಲಿ ನಿಂತಿತ್ತಲ್ಲ, ಈ 3 ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ BJPಗಿಂತ ಜಾಸ್ತಿ ಓಟ್ ತೊಗೊಂಡ್ಬಿಡ್ತು, ನಂಬರ್ 1 ಪೊಸಿಷನಿಗೆ ಬಂದ್ಬಿಡ್ತು. ಬಾಬರ್ಪುರ್, ಸೀಲಂಪುರ್, ಸುಲ್ತಾನ್ಪುರ್ ಮಾಜ್ರಾ, ಬಲ್ಲಿಮಾರಾನ್, ಮಟಿಯಾ ಮಹಲ್, ಸೀಮಾಪುರ್, ಮುಸ್ತಫಾಬಾದ್ ಮತ್ತು ಚಾಂದಿನಿ ಚೌಕ್, ಈ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ, ಲೋಕಸಭೆದಲ್ಲ, ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯ ವಿಧಾನಸಭೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 8 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಂಬರ್ 1 ಪೊಸಿಷನಿಗೆ ಬಂತು, BJPಗಿಂತ ಜಾಸ್ತಿ ಓಟ್ ತಗೊಂತು. ಮತ್ತು 4 ಕ್ಷೇತ್ರಗಳಲ್ಲಿ ಕ್ಲೋಸ್ ಸೆಕೆಂಡ್ ಬಂತು, ಅಂದರೆ 10,000ದಿಂದ 13,000 ಅಷ್ಟೇ ಡಿಫ್ರೆನ್ಸ್ ಬಂತು. ಆ ಕ್ಷೇತ್ರಗಳು ದೀಮಾರ್ಪುರ್, ಸದರ್ ಬಜಾರ್, ಮಂಗೋಲ್ಪುರಿ ಮತ್ತು ಗೋಕುಲ್ಪುರ್. ಅಂದರೆ ಎಷ್ಟಾಯಿತು? 8, 4, 12 ಕ್ಷೇತ್ರದಲ್ಲಿ BJPಗೆ ಸಮ ಸಮ ಬಂತು, ಅದು ಸ್ವಲ್ಪ BJPಗಿಂತ ಜಾಸ್ತಿ ಆಯಿತು. ಒಟ್ಟು 25 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಕ್ತಿ ವಿಪರೀತ ಜಾಸ್ತಿ ಆಗಿತ್ತು. ಈಗ ರಾಹುಲ್ ಗಾಂಧಿ ಅವರಿಗೆ ಅನ್ಸೋಕ್ಕೆ ಶುರುವಾಯಿತು, ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿಗಿಂತ ನಮ್ಮದೇ ಶಕ್ತಿ ಜಾಸ್ತಿ ಇದೆ, ನಾವ್ಯಾಕೆ ಅವ್ರ ಹಿಂದೆ ಹೋಗಿ ಕೂತ್ಕೋತಾ ಇದ್ದೀವಿ? ನೋಡಿ, ಈ ಚುನಾವಣೆ ರಿಸಲ್ಟ್ ನೋಡಿದ್ರೆ BJPದೇನು ಸುಮಾರು ಒಂದು 35% ಓಟಿದೆ, ಅದು ಇಂಟ್ಯಾಕ್ಟ್ ಆಗಿತ್ತು. ಕಡೆ ಚುನಾವಣೆಯಲ್ಲೂ ಅಷ್ಟೇ ಇತ್ತು, ಅದು ಹಿಂದಿನ ಚುನಾವಣೆಯಲ್ಲಿತ್ತು, ಅದ್ರದ್ದೇನೂ ಬದಲಾವಣೆ ಆಗಿಲ್ಲ. ಆಮ್ ಆದ್ಮಿಯ ಪಾರ್ಟಿ ಓಟ್ಗಳು ಕಡಿಮೆ ಆಗ್ತಾ ಬಂತು, ಕಾಂಗ್ರೆಸ್ನ ಓಟ್ಗಳು ಜಾಸ್ತಿ ಆಗ್ತಾ ಹೋಯಿತು ವೋಟ್ ಶೇರ್. ಈಗ ಕಾಂಗ್ರೆಸ್ಗೆ ಅನ್ಸೋಕ್ಕೆ ಶುರುವಾಗಿದೆ, ನಮಗೆ ಡೆಲ್ಲಿನಲ್ಲಿ ಒಂದು ಚಾನ್ಸ್ ಇದೆ, ನಾವು ಆಮ್ ಆದ್ಮಿ ಪಾರ್ಟಿಯನ್ನು ಬಿಟ್ಟು ಇಂಡಿಪೆಂಡೆಂಟಾಗಿ ಹೋದ್ರೂ ಕೂಡ, ನಾವೇ ಸ್ವತಃ ಹೋದ್ರೂ ಕೂಡ ಸುಮಾರು 25 ಕ್ಷೇತ್ರದಲ್ಲಿ ನಾವು ಗೆಲ್ತೀವಿ ಅಥವಾ ಒಳ್ಳೆ ಫೈಟ್ ಕೊಡ್ತೀವಿ ಅಂತೇಳಿ. ಅವ್ರು 25 ಕ್ಷೇತ್ರ ಗೆದ್ದರೆ ಸಾಕು, ಆಡಳಿತ ಮಾಡೋಕ್ಕಾಗದೇ ಇದ್ರೂ 25 ಕ್ಷೇತ್ರ ಗೆದ್ದರೆ ಒಂದು ರಾಜ್ಯಸಭಾ ಸೀಟ್ ಸಿಗುತ್ತೆ ಎಕ್ಸ್ಟ್ರಾ ಡೆಲ್ಲಿಯಿಂದ. ಸೊ ಅದಕ್ಕೇ ಮೊನ್ನೆ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಕಾರ್ಯಕರ್ತರ ಮೀಟಿಂಗನ್ನು ಕರೆದು ನಾವು ಸಿಂಗಲ್ಲಾಗಿ ಎಲೆಕ್ಷನ್ಗೆ ಹೋಗೋಣ, ತಯಾರಾಗಿರಿ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಚಾಂದಿನಿ ಚೌಕ ಸುತ್ತಮುತ್ತ ಭಾಗದಲ್ಲಿ ಇದೆಯಲ್ಲ, ಮುಸಲ್ಮಾನರ ಬಾಹುಳ್ಯ ಇದೆಯಲ್ಲ, ಇಲ್ಲಿ ಭಾಳ ಚೆನ್ನಾಗಿ ಶಕ್ತಿ ವೃದ್ಧಿಯಾಗಿದೆ ಕಾಂಗ್ರೆಸ್ದು. ಈ ಬಾರಿ ಆ ಚಾಂದಿನಿ ಚೌಕ್ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಲಿ ಏನು ಕಾಂಗ್ರೆಸ್ಸಿಂದ AP Agarwal ನಿಂತಿದ್ರು, ಹಲವಾರು ಸುತ್ತು ಅವರೇನೇ ಮುಂದೆ ಹೋಗಿದರು BJPಯ ಪ್ರವೀಣ್ ಖಂಡೇಲ್ವಾಲ್ಗಿಂತ. ಆದರೆ ಕಡೆಗೆ ಪ್ರವೀಣ್ ಖಂಡೇಲ್ವಾಲ್ ಗೆದ್ದರು, ಬೇರೆ ಪ್ರಶ್ನೆ. ಆದರೆ ಶಕ್ತಿ ವಿಪರೀತ ಜಾಸ್ತಿ ಆಗಿರ್ತಕ್ಕಂಥದ್ದು ಮುಸ್ಲಿಂ ಬಾಹುಳ್ಯ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಒಂದು ಹೋಪ್ಸ್ ಕೊಟ್ಟಿದೆ. ಮತ್ತೊಂದು ಫ್ಯಾಕ್ಟರ್ ಅಂದರೆ ಈಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ Kejrival ಜೈಲಿಂದ ಆಚೆ ಬರಲ್ಲ, ಒಂದಾದಮೇಲೆ ಒಂದು ವಿವಾದಗಳನ್ನ ಮೈ ಮೇಲೆ ಎಳ್ಕೊತಾ ಇದ್ದಾರೆ. ಜೈಲಿಂದ ಆಚೆ ಬಂದು ಬೇಲ್ ಮೇಲೆ ಇದ್ದಾಗಲೇ swati Maliwal ಕೇಸಾಯಿತು. ಇದು ದೆಲ್ಲಿಯ ಜನರನ್ನು ತುಂಬ ಎಫೆಕ್ಟ್ ಮಾಡಿಬಿಟ್ಟಿದೆ. ಅವರ ರಾಜ್ಯಸಭಾ ಒಬ್ಬ ಸಂಸದೆಗೇನೆ ಅವರ CM ಮನೆ ಒಳಗಡೆ ಹಿಡ್ಕೊಂಡು ಹೊಡಿತಾರೆ ಅಂತ ಹೇಳಿದ್ರೆ, ಆ ಹೆಣ್ಣಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಇನ್ನು ಜನಸಾಮಾನ್ಯರ ಪಾಡೇನು ಅಂತಕ್ಕಂಥದ್ದು ಬಹುದೊಡ್ಡ ಪ್ರಶ್ನೆ ಆಗಿದೆ.
Kejrival ಇದಕ್ಕೆ ಉತ್ತರ ಕೊಡೋಕ್ಕೆ ಹೋಗ್ತಾ ಇಲ್ಲ. Kejrival ಅವರ ಪರ್ಸನಲ್ ಸೆಕ್ರೆಟರಿ ಏನಿದ್ದಾರೆ ವಿಭವ್ ಕುಮಾರ್, ಅವರೇ ಹೊಡೆದಿದ್ದು, ಹಲ್ಲೆ ಮಾಡಿದ್ದು, ಈಗ ಅರೆಸ್ಟ್ ಆಗಿದ್ದರೆ ಅವರಿಗೆ ಬೇಲೇ ಸಿಗ್ತಿಲ್ಲ. ನೆಕ್ಸ್ಟು ಜೂನ್ 22ಕ್ಕೆ ಬೇಲ್ ಹಿಯರಿಂಗ್ ಇದೆ. ವಿಭವ್ ಕುಮಾರ್ಗೆ ಬೇಲ್ ಕೊಡೋದಕ್ಕೆ ಕೋರ್ಟ್ ಒಪ್ತಲೇ ಇಲ್ಲ. 27 ಮಾರ್ಚಲ್ಲಿ ಬೇಲ್ ಕೊಡಲಿಲ್ಲ. ಅದಾದಮೇಲೆ 7 ಜೂನ್ಗೆ ಹಿಯರಿಂಗ್ ಬಂತು, ಆಗಲೂ ಬೇಲ್ ಕೊಡಲಿಲ್ಲ. ನೆಕ್ಸ್ಟು 22ಗಿದೆ, ಆಗಲೂ ಬೇಲ್ ಸಿಗಲಿಲ್ಲ ಅಂತ ಹೇಳಿದ್ರೆ ಕೇಜ್ರಿವಾಲ್ನ ಪರಿಸ್ಥಿತಿ ವಿಷಮ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಕೇಜ್ರಿವಾಲ್ನ ಅನುಪಸ್ಥಿತಿಯಲ್ಲಿ ಆಮ್ ಆದ್ಮಿ ಪಾರ್ಟಿಯನ್ನು ನಡೆಸೋದೇನೆ ವಿಭವ್ ಕುಮಾರ್. ವಿಭವ್ ಕುಮಾರ್ ಇಲ್ಲ ಅಂದರೆ Kejrival ತಮ್ಮ ಪತ್ನಿ ಸುನೀತಾರನ್ನು ಹೇಗೆ CM ಮಾಡ್ತಾರೆ? ಇನ್ನೊಂದು ನೀವು ಅಬ್ಸರ್ವ್ ಮಾಡಿರಬೇಕು, ಇಲ್ಲಿವರೆಗೂ ರಾಹುಲ್ ಗಾಂಧಿ ಒಂದೇ ಒಂದು ಸಿಂಪತಿಯ ಮಾತನ್ನು ಕೂಡ Kejrival ಬಗ್ಗೆ ಆಡಿಲ್ಲ. ಅದೇ ಇದೇ ಸಂದರ್ಭದಲ್ಲಿ ಇದೇ ರೀತಿ ಜೈಲೊಳಗಡೆ ಹೋಗಿರೋ ಹೇಮಂತ್ ಸೊರೇನು, ಜಾರ್ಖಂಡ್ ಮುಕ್ತಿ ಮೋರ್ಚಾ ಜಾರ್ಖಂಡ್ನ ಚೀಫ್ ಮಿನಿಸ್ಟರ್ ಆಗಿದ್ದವರು, ಅವರು ಜೈಲಿಗೆ ಹೋದಾಗ ಅವ್ರ ಬಗ್ಗೆ ಯಾವಾಗಲೂ ಸಿಂಪತಿ ಮಾತಾಡ್ತಾರೆ, ಅವ್ರ ಬಗ್ಗೆ ಒಳ್ಳೊಳ್ಳೆ ಮಾತಾಡ್ತಾರೆ ರಾಹುಲ್ ಗಾಂಧಿ. ಆದರೆ ಒಂದು ಮಾತನ್ನು ಕೂಡ Kejrival ಬಗ್ಗೆ ಆಡೋದಿಲ್ಲ. ಜೊತೆಗೆ ಆಮ್ ಆದ್ಮಿ ಪಾರ್ಟಿ ಎಲ್ಲೆಲ್ಲಿ ನಿಂತಿದೆ ಎಲ್ಲ ಕಡೆಯೂ ಸೋತು ಸುಣ್ಣಾಗಿದೆ. ಕೇವಲ ಪಂಜಾಬಲ್ಲಿ ಒಂದು 3 ಸೀಟ್ ಬಿಟ್ಬಿಟ್ಟು 22 ಕ್ಷೇತ್ರದಲ್ಲಿ ನಿಂತಿತ್ತು. ದೆಹಲಿನಲ್ಲಿ ನಿಂತಿತ್ತು, ಪಂಜಾಬಲ್ಲಿ ನಿಂತಿತ್ತು, ಗುಜರಾತಲ್ಲಿ ನಿಂತಿತ್ತು, ಹರಿಯಾಣದಲ್ಲಿತ್ತು, ಉತ್ತರಾಖಂಡದಲ್ಲಿತ್ತು, ಗುಜರಾತಲ್ಲಿತ್ತು. ಎಲ್ಲಿಯೂ ಕೂಡ ಒಂದೇ ಒಂದು ಸೀಟ್ ಕೂಡ ಬಂದಿಲ್ಲ. ಪಂಜಾಬ್ನಲ್ಲಿ ಅವ್ರದ್ದೇ ಸರ್ಕಾರ ಇದೆ, ಅಲ್ಲಿ ಮಾನವರ ಬಹಳ ಪರಿಶ್ರಮದ ಕಾರಣ 3 ಸೀಟ್ ಬಂತು. ಏನು Kejrival ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರಲ್ಲ ಎಲ್ಲ ಕಡೆಗೂ ಸೋತು ಸುಣ್ಣ ಆಗಿದೆ. ಜನ ನೇರವಾಗಿ ಕೇಜ್ರಿವಾಲನ್ನು ಬಹಿಷ್ಕಾರ ಹಾಕಿದ್ದಾರೆ. ಜನರ ಜೊತೆಗೆ ಇವತ್ತು ತನ್ನ ಇಂಡಿಯಾ ಅಲಯನ್ಸ್ಗಳು ಕೂಡ ದೂರ ಇಡ್ತಾ ಇದ್ದಾವೆ. ಇವರು ಕೂಡ Kejrival ಜೈಲಿಂದ ಆಚೆ ಬರ್ತಕ್ಕಂಥ ಚಾನ್ಸಸ್ ಇಲ್ಲ. ಒಬ್ಬೊಬ್ಬರೇ ಅವರ ಸಹೋದ್ಯೋಗಿಗಳು ಎಲ್ಲ ಜೈಲಲ್ಲೇ ಇದ್ದಾರೆ. ಆಚೆ ಇರ್ತಕ್ಕಂಥ ಕೆಲವು MLAಗಳು ಈ ಕಡೆ BJPಗೆ ಹೋಗ್ತಾರೆ, ಆ ಕಡೆ ಬೇರೆ ಬೇರೆ ಪಾರ್ಟಿಗಳಿಗೆ ಹೋಗ್ತಾ ಇದ್ದಾರೆ. ಭಾರತ ಕಂಡಂತಹ ಅತ್ಯಂತ ಕಪಟ, ಸುಳ್ಳುಗಾರ, ಡ್ರಾಮಾಬಾಜಿ ಒಬ್ಬ ರಾಜಕಾರಣಿಯ ಅಂತ್ಯ ಸನ್ನಿಹಿತವಾಗಿದೆ. ಸ್ನೇಹಿತರೆ, ದಯಮಾಡಿ HN Chandrashekar ಲೈವ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೇಳಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ, ಜೈ ಹಿಂದ್.